ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ಭಂಟನೂರ ಗ್ರಾಮದ ರೈತ ಮಲ್ಲನಗೌಡ ಶಿವನಗೌಡ ಆನೇಸುರ ಗ್ರಾಮದ ವೆಂಕಟೇಶ್ ಕುಲಕರ್ಣಿ ಇವರ ತೊಗರಿ ಹೊಲದಲ್ಲಿ ಸತತ 10 ತಾಸುಗಳಲ್ಲಿ 50 ಎಕರೆ ಹೊಲವನ್ನು ಗಳೇ ಹೊಡೆದು ದಾಖಲೆ ನಿರ್ಮಿಸಿದ್ದಾರೆ. ರೈತ ಮಲ್ಲನಗೌಡ ಆನೇಸುರ ಅವರ ಈ ಸಾಧನೆಗೆ ಗ್ರಾಮದ ಜನರು ಸಂತೋಷವನ್ನು ವ್ಯಕ್ತಪಡಿಸಿ ಅಭಿನಂದಿಸಿದ್ದಾರೆ. ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಈ ಸಮಯದಲ್ಲಿ ರೈತರಾದ ಬಸನಗೌಡ ಬಸರೆಡ್ಡಿ, ನಾನಾಗೌಡ ಆನೇಸೂರ, ಶಿವನಗೌಡ ಆನೇಸೂರ, ಚಂದ್ರಾರೆಡ್ಡಿ ನಾವದಗಿ, ಮಲ್ಲನಗೌಡ ಆನೇಸೂರ, ಬಸವರಾಜ ಶಿಂಗನಹಳ್ಳಿ, ರಾಮನಗೌಡ ಹರಕೇರಿ ಮತ್ತಿತರರು ಉಪಸ್ಥಿತರಿದ್ದರು.
ಸರ್, ನನ್ನ ಹೆಸರು ಮಲ್ಲನಗೌಡ ಅನಿಸರ್.
ಹಾಂ.
ಶಿವನಗೌಡ ಅನೇಶ್ವರ ಅವ್ರ ಎತ್ತುಗಳು ಬೆಳಗ್ಗೆ 4 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ ಹೊಲ ಹರಗಲಿಕ್ಕೆ.
ಹ್ಞೂ.
40 ಎಕರೆ ಹೊಲ ಹರಗಿದ್ದಾರೆ.
ಎಷ್ಟು ತಾಸ್ನಾಗ ಹರಿಗಿರಿ?
8 ತಾಸಿನಾಗ 40 ಎಕರೆ.
ಇದು ಯಾವ ಡಿಸ್ಟಿಕ್, ಯಾವ ತಾಲೂಕು ಬರ್ತಾರೆ?
ಬಿಜಾಪುರ ಡಿಸ್ಟ್ರಿಕ್ಟ್, ತಾಳಿಕೋಟೆ ತಾಲೂಕು, ಬಂಟೂರು ಅಂತ ಗ್ರಾಮ.
ಹಾಂ.
ನಮ್ಮ ತಮ್ಮ ಮಲ್ಲನಗೌಡ ಅನೇಶ್ವರ
ಹಾಂ.
ಬೇಡ ಅಂತಂದ್ರು, ಇಲ್ಲ ನಾನು ಎತ್ತಿನ ಮೇಲೆ ಅತಿಯಾದ ಪ್ರೀತಿಯಿಂದ ಇಲ್ಲ ನಾ ಹರಗ್ತೀನಿ, ಎತ್ತುಗಳು ಬೀಸ್ತೀನಿ, ಹರಗ್ತೀನಿ ಅಂತ ಸಾಹಸ ಕೈ ಹಾಕಿದ್ರು.
ಹಾಂ. ಹ್ಞೂ.
ಅದಕ್ಕೆ ಪ್ರೋತ್ಸಾಹ ಕೊಟ್ಟು ಎಲ್ಲ ಕೊಟ್ಟರು. ಎಲ್ಲರೂ ಕೂಡಿ ಅವ್ರಿಗೆ ಸಾಹಸ ಇದು ಮಾಡಿ ಎಲ್ಲರೂ ಪ್ರೋತ್ಸಾಹ ನೀಡಿ ಹರಗಿದ್ದೇವೆ.
ಹಾಂ.
40 ಎಕರೆ ಹರಗಿದ್ದೇವೆ.
ಮುಂಜಾನೆ ಎಷ್ಟಕ್ಕೆ ಚಾಲು ಮಾಡಿರಿ ಇದು?
ಎರಡು ಗುಂಡಿ ಹೂಡಿ 40 ಎಕರೆ ಹರಗಿದ್ದೇವೆ.
ಮುಂಜಾನೆ ಎಷ್ಟು ಗಂಟೆ ಸ್ಟಾರ್ಟ್ ಮಾಡಿರಿ? ಹಾಂ.
12 ಗಂಟೆ ಸುಮಾರಿಗೆ.
ನಿಮ್ಮ ಹೆಸ್ರು?
ನನ್ನ ಹೆಸರು ಮಲ್ಲನಗೌಡ ಅನಿಸ್.
ಹೊಲ್ದ ಮಾಲಕ್ರ ಹೆಸ್ರು ಏನು ರೀ?
ಭುವನ್ ಕುಮಾರ್ ಕುಲಕರ್ಣಿ ಅವರ ಹೊಲ.
ಹ್ಞೂ.
ಅಸ್ಕಿ.